ನಾವು 1 ರೂಪಾಯಿಗೂ ಬೆಲೆ ಬಾಳಲ್ಲ ಅಂತ ಗೊತ್ತಾದಾಗ ಇದೇ ಫೈನಲ್ ಕಂಡೀಷನ್, ಇದೇ
ಕಾಸಿದ್ದವ ಊರಿಗೆ ನೆಂಟನು.
ಕೊಳ್ಳೇಗಾಲದ ಹತ್ರ ಚಾಮರಾಜನಗರ. ಸೊ sondekoppa ಕ್ಕೆ ಹೆಂಗ್ ಬಂದ್ರು ಅನ್ನೋದು ವಿಷಯ.
15 ದಿನ ಆಯ್ತು ಬಿಟ್ಟು.
ಹಣ ಇದ್ದರಷ್ಟೇ ಇಲ್ಲಿ ಅನುಬಂಧ.
ಸಮುದ್ರ ಅವರ ಪೇಷಂಟ್ ಈಗ ಆದ್ಮೇಲೆ ಒಬ್ರು ಫೋನ್ ಮಾಡಲ್ಲ.
ಇದು ಅಕ್ಷರಶಃ ಸತ್ಯ. ಸೊ ಯಾಕೆ ಈ ಮಾತು ನನ್ನ ಬಾಯಲ್ಲಿ ಬರ್ತಾ ಇದೆ ಗೊತ್ತಾ? ನಿಜವಾಗ್ಲೂ ಈ ಒಂದು ವಿಡಿಯೋ ನೋಡಿದ್ರೆ ನಿಮ್ಮ ಕಣ್ಣಲ್ಲೂ ಕೂಡ ನೀರಲ್ಲ ಸ್ವಾಮಿ, ರಕ್ತ ಬರೋದಂತೂ ಗ್ಯಾರಂಟಿ. ಬನ್ನಿ ಸ್ನೇಹಿತರೆ, ಇವ್ರದ್ದು ಕೊಳ್ಳೇಗಾಲ ಅಂತ ಹೇಳಿದ್ರು ಅಲ್ವಾ? ಸೊ ಕೊಳ್ಳೇಗಾಲದ ಹತ್ರ ಚಾಮರಾಜನಗರ. ಸೊ sondekoppa ಕ್ಕೆ ಹೆಂಗ್ ಬಂದ್ರು ಅನ್ನೋದು ವಿಷಯ. ಸೊ sondekoppa ಕ್ಕೆ ಹೆಂಗ್ ಬಂದ್ರು ಅನ್ನೋದೇ ಒಂದು ರೋಚಕ ಕತೆ. ಇವರನ್ನ ತಗೊಂಡ್ ಬಂದು ರೋಡಲ್ಲಿ ಬಿಟ್ಟೋಗಿದ್ದಾರೆ ಸ್ನೇಹಿತರೆ, ರೋಡಲ್ಲಿ ಬಿಟ್ಟೋಗಿದ್ದಾರೆ. ಯಾಕೆ ಬಿಟ್ಟೋದ್ರು ನೀವೇ ಯೋಚನೆ ಮಾಡಿ. ಒಂದ್ ಹೆಜ್ಜೆನೂ ಅವ್ರ ಕೈಲಿ ಇಡೋದಕ್ ಸಾಧ್ಯ ಇಲ್ಲ, ಬಸ್ ಅಂತೂ ಹತ್ತಕ್ಕಾಗಲ್ಲ, ಟ್ರೈನ್ಗಂತೂ ಹೋಗಕ್ ಸಾಧ್ಯನೇ ಇಲ್ಲ. ಒಂದು ಕ್ಯಾಬ್ ಬುಕ್ ಮಾಡ್ಕೊಂಡ್ ಬರ್ಬೇಕು, ಇಲ್ಲ ಅಂದ್ರೆ ಯಾರಾದ್ರೂ ಕರ್ಕೊಬಂದ್ ಬಿಡಬೇಕು. ಇಷ್ಟೇ ವಿಷಯ, ಇಷ್ಟೇನೆ. ಸೊ ಇವರನ್ನ ಸೇಫ್ ಆಗಿ ನಿಧಾನಕ್ಕೆ ಪುಸ್ಲಾಯಿಸಿ ನೀಟಾಗಿ ಕರ್ಕೊಂಡ್ ಬಂದು ರೋಡಲ್ಲಿ ಬಿಟ್ಟೋಗಿದ್ದಾರೆ. ಅಮ್ಮ ನಿಂತ್ಕೋತೀರಾ? ಆಗುತ್ತಾ? ಕೂತ್ಕೊಳ್ಳಿ.
ಚಾಮರಾಜನಗರ.
ಹಾ, ಏನಕ್ಕೆ ನಡುಗ್ತಾ ಇದ್ದೀರಾ?
ಚಳಿ ಈಗ ಚಳಿ.
ಚಳಿ. ಮತ್ತೆ ಬೀದಿಲಿ ಹೆಂಗ್ ಮಲಗ್ತೀರಾ ಮತ್ತೆ ಈ ಚಳಿಲಿ?
15 ದಿನ ಆಯ್ತು ಬಿಟ್ಟು ಹೋಗಿ. ನಮ್ಮ ಯಜಮಾನ.
ಹಾ, ಏನಕ್ಕೆ ಬಿಟ್ಟೋದ್ರು?
ಒಂದ್ ವರ್ಷದ ಮೇಲೆ 3 ತಿಂಗಳಾಯ್ತು ಹಿಂಗಾಗಿ.
ಓ, ಸ್ಟ್ರೋಕ್ ಹೊಡೆದು ಒಂದ್ ವರ್ಷದ ಮೇಲೆ 3 ತಿಂಗಳಾಯ್ತಾ? ಯಜಮಾನ್ರು ಬಿಟ್ಟೋಗ್ಬಿಟ್ಟವ್ರೆ ಅದಕ್ಕೆ.
ಒಂದ್ ವರ್ಷ ಚೆನ್ನಾಗಿ ನೋಡ್ಕೊಂಡ್ರು, ಆಮೇಲೆ ಏನಾಯ್ತು?
ಹಾ, ಮಕ್ಳಿಲ್ವಮ್ಮ? ಮಕ್ಳೇ ಇಲ್ವಾ ನಿಮ್ಗೆ?
28 ವರ್ಷ ಆಯ್ತು ಮದ್ವೆ.
ಮಕ್ಳಿಲ್ಲ. ಅಕ್ಕ ತಂಗಿ?
ನಮ್ಮ ಅಣ್ಣ ಒಬ್ಬ ಇದ್ದ, ಸತ್ತೋದ.
ಅಣ್ಣ ತಮ್ಮ?
ಇಲ್ಲ, ಅಣ್ಣ ಒಬ್ಬ ಇದ್ದ.
ಅಕ್ಕ ತಂಗಿ? ಅಕ್ಕ ತಂಗಿ ರಿಲೇಷನ್ಗಳು?
ರಿಲೇಷನ್ ಹಿಂಗಾದ್ಮೇಲೆ ಎಲ್ಲ ಬಿಟ್ಟು.
ಹಿಂಗಾದ್ಮೇಲೆ ಎಲ್ಲ ಬಿಟ್ಟು ಬಿಟ್ರಾ?
ಮತ್ತೆ ಇಷ್ಟ ದಿನ ಯಾರ ಮನೇಲಿ ಇದ್ರಿ ನಿಮ್ ಯಜಮಾನ್ರು ಬಿಟ್ಟು ಹೋದ್ಮೇಲೆ?
ಹಿಂಗೆ ಅಕ್ಕಪಕ್ಕದರು 15 ದಿನ ಆಯ್ತು ಬಿಟ್ಟು ಹೋಗಿ.
ಹ್ಮ್
ಹಿಂಗೆ ಅಕ್ಕಪಕ್ಕದರು ಊಟ ಕೊಡ್ತಿದ್ರು, ವಾಶ್ರೂಮ್ಗೆಲ್ಲ ಕರ್ಕೊ ಹೋಯ್ತು.
ಹ್ಮ್ ಮತ್ತೆ ಇಲ್ಲಿ ಕರ್ಕೊಂಡ್ ಬಂದವ್ರು ಯಾರು ನಿಮ್ಮನ್ನ? ರೋಡ್ ಬಿಟ್ಟು ಹೋದವ್ರು ಯಾರು?
ನಾನು ಬೆಂಗಳೂರಿಗೆ ಹತ್ತಗರ ಹೊಂಟೋಗ್ಬಿಡೋಣ ಅನ್ಕೊಂಡ್ ಮದ್ದೂರ್ ಗಂಟೆ ಬಂದೆ. ಮದ್ದೂರಲ್ಲಿ ಕೂತಿದ್ದೆ. ಯಾರ್ಯಾರು ಕಳ್ಸಿದ್ರು ಏನು ಗೊತ್ತಿಲ್ಲ. ಹಿಂಗೆ ಒಂದಮ್ಮ, ನಾನು ಹಿಂಗೆ ಕೂತಿದ್ದೆ. ನೀವು ಚಿಕ್ಕಮ್ಮ ಅಂದ. ಹ್ಞೂ ಅಂದೆ. ನೀವ್ಯಾರು ಅಂದೆ. ಹಿಂಗಿಂಗ ಹಾಸ್ಪಿಟ್ಲ್ ಕರ್ಕೊ ಹೋಗು ಅಂದವ್ರೆ, ಬನ್ನಿ ಅಂತ ಕರ್ದನ ಆಟೋದನು.
ಯಾರು ಯಾರು ಹೇಳಿದ್ದಂಗಂತ ಆಸ್ಪತ್ರೆ ಕರ್ಕೊಂಡ್ ಹೋಗ್ತೀನಿ? ನಿಮ್ಗೆ ಯಾರು ಆಸ್ಪತ್ರೆ ಕರ್ಕೊಂಡ್ ಹೋಗು ಅಂತ ಹೇಳ್ತಾರೆ?
ಅವನು ನನಗೆ ಹೇಳಿತು ಹಿಂಗೆ.
ಅವ್ರಿಗೆ ಯಾರು ಹೇಳಿದ್ರಂತೆ?
ಅವ್ರಿಗೆ ಯಾರು ಹೇಳಿದ್ರು ಗೊತ್ತಿಲ್ಲ ನನಗೆ.
ನಿಮ್ ಸಂಬಂಧಿಕರು ಇದಾರಾ?
ಸಂಬಂಧಿಕರು ಅಂದ್ರೆ ಯಾರು ಹೇಳಿದ್ರು ಅಂತಾನೆ ಗೊತ್ತಿಲ್ಲ. ನಾನು ಕೇಳ್ಕೊಂಡೆ ಬಂದೆ, ಯಾರಣ್ಣ ನೀವು, ಯಾರು, ಹಿಂಗೆ ಯಾವ ಹಾಸ್ಪಿಟ್ಲ್ ಕರ್ಕೊಯ್ತೀನಿ ತಡಿಯಕ್ಕ ಅಂದ್ಬಿಟ್ಟು ಹಿಂಗೆ ಮಂಚನ್ ಬಲ್ಲಿ ಹಾಸಿ ಬಂದ.
ಹ್ಮ್
ಬಂದೆ ತಾವರೆಕೆರೆಗೆ ಬಂದ. ಇದೇ ಕಣ ಇಲ್ಲಿಗೆ ಬಂದಿದ್ದೆ, ನಾವು ಬೆಂಗಳೂರಲ್ಲಿ ಧರ್ಮಸ್ಥಳದಲ್ಲಿ ಹಾಸ್ಪಿಟ್ಲ್ಗೆ ತೋರಿಸ್ತಾ ಇತ್ತು, ಅಲ್ಲಿಗೆ ಕಣ ಕರ್ಕೊ ಹೋಗಿದ್ದೆ.
ಹ್ಮ್
ಇಲ್ಲ ಬಕ್ಕ, ಇಲ್ಲಿ ಯಾರ್ದೋ ಮನೆಗೆ ಹೋಗ್ಬೇಕು, ನಾನು ಹಂಗೆ ಹೋಗ್ಬಿಟ್ಟು ಕರ್ಕೊ ಹೋಗ್ತೀನಿ ಅಂತ ಅಂದ. ಅಂತ ಸರಿ ಅಂದ್ಬಿಟ್ಟು sondekoppa ಬಂದ. ಇಲ್ಲಿಗಂಟು ಬಂದ. ಈ ಅಣ್ಣ ನಿಂತಿತ್ತು, ಯಾರು ಅನು. ನಾನಂದೆ, ಯಾಕೆ ಇಲ್ಲಿ ಕರ್ಕೊ ಬಂದಿದ್ದೆ, ನಡಿ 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 ಅಂತ ಅಂದೆ. ಅಂತ ಸರಿ ಅಂದ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟ. ಬತ್ತೀನಿ ತಡಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟ.
ಹೆಂಗ್ ಇಳಿದ್ರಿ ಮತ್ತೆ ಗಾಡಿನ ನೀವು?
ನಾನು ಇಳ್ದೆ, ನಾನು ಅವನೇ ಇಳಿಸ್ದ.
ಏನಂತ ಹೇಳ್ಸಿದ್ರು?
ಬತ್ತೀನಿ ಇಲ್ಲಿ ಕೂತಿರು ಅಂತ ಅಂದ.
ನೀವೇನಕ್ಕೆ ಹಂಗ್ ನಂಬುದ್ರಿ?
ಅಯ್ಯೋ, ಇನ್ನೇನು ಹಾಸ್ಪಿಟ್ಲ್ ಕರ್ಕೊ ಹೋಯ್ತಾನಲ್ಲ.
ಯಾರು ಅಂತಾನೆ ಗೊತ್ತಿಲ್ಲದೆ ಅಲ್ಲಿಂದ ಇಲ್ಲಿವರೆಗೆ ಹೆಂಗ್ ಬಂದ್ರಿ?
ನಾನು ಹಂಗೂ ಕೇಳ್ಕೊಂಡೆ ಬಂದೆ, ಯಾರಣ್ಣ ಯಾರಿಗೆ
ಮದ್ದೂರಿಂದ ಆಟೋದಲ್ಲಿ ಕರ್ಕೊಂಡ್ ಬಂದ್ರ? ಯಾಕೆ ಕರ್ಕೊಂಡ್ ಬರ್ತಾರೆ, ನಿಮ್ ಸಂಬಂಧನೇ ಇಲ್ಲ ಅಂದ್ಮೇಲೆ?
ಯಾರೋ ಹೇಳವ್ರೆ, ನನಗ್ ಗೊತ್ತಿಲ್ಲ. ನಮ್ಮ ನಾದ್ನಿಯರು 4 ಜನ ಇದ್ರು, ಒಬ್ರು ತೀರೋದ್ರು ಅಣ್ಣ.
ಹ್ಮ್
ಅವರು ಹಿಂಗಾದ್ಮೇಲೆ ಜಗಳಕ್ಕಾದ್ ಬಿಟ್ಬಿಟ್ರು.
ಹ್ಮ್
ನಾನ್ ಮಾತಾಡೋದು ಇಲ್ಲ, ಏನು ಇಲ್ಲ, ಅವ್ರ ನಂಬರು ಇಲ್ಲ. ಅವ್ರೇನಾರ ಹೇಳ್ ಕಳ್ಸಿದಾರೆ ಏನು ಅಂತ ನನಗ್ ಡೌಟು.
ಅವ್ರಿಗೆ ನೀವು ಮುದ್ದೂರಲ್ಲಿ ಇರೋದು ಹೆಂಗ್ ಗೊತ್ತು?
ಇಲ್ಲಿ ಹೋಗವಳೆ ಅಂತ ಗೊತ್ತಿತ್ತು, ಯಾರೋ ನೋಡವ್ರೆ ಹೇಳವ್ರೆ, ಹಿಂಗ್ ಕೂತವಳೆ ನಿಮ್ ಅತ್ತಿ ಅಂತ.
ಹ್ಮ್
ಹಂಗಂತೆ ಸರಿ ಅಂದ್ಬಿಟ್ಟು ಹಂಗ್ ಕರ್ಕ ಬಂದು ಇಲ್ಲಿ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟ ಅಣ್ಣ ನನ್ನ. ನಾನು ಇನ್ನು ಚಾಮರಾಜನಗರಕ್ಕೆ ನಾನು ಹೆಂಗ್ ಹೋಗಾನೆ ಒಬ್ಳಿಯೇ, ಯಾರ ಜೊತೆಲಿದ್ರೆ ನಾವು ಹೋಗ್ಬೋದಾಗಿತ್ತು.
ಚಾಮರಾಜನಗರ ಕಳ್ಸಿದ್ರು ಹೋಯ್ತೀರಾ ಇವಾಗ? ಯಾಕೆ
ಹಿಂಗೆಲ್ಲ ಬಿಟ್ಬಿಟ್ಟು
ನೆಂಟ್ರ ಮನೆಗೆ ಹೋಗ್ತೀರಾ? ಹೋಗ್ಲಿ.
ಯಾವ ನೆಟ್ರು ಓಡಿಸ್ಕೊಳ್ಳ,
ಯಾವ ನೆಂಟ್ರು ಸೇರ್ಸಲ್ವಾ? ಯಾಕೆ?
ಯಾರು ಯಾರಾದ್ರೂ ಯಾರು ಸೇರ್ಸ್ಕೊಳ್ಳಲ್ಲ. ಸಮುದ್ರ ಅವರ ಪೇಷಂಟ್ ಈಗ ಆದ್ಮೇಲೆ ಒಬ್ರು ಫೋನ್ ಮಾಡಲ್ಲ,
ಚೆನ್ನಾಗಿದ್ದಾಗ
ಎಲ್ಲ ಫೋನ್ ಮಾಡಾರ, ಎಲ್ಲ ಬಾ ಹೋಗು ಅನ್ನೋರು. ಈಗ ಆದ್ಮೇಲೆ ಒಬ್ರು ಒಂದು ಫೋನ್ ಮಾಡಲ್ಲ ಯಾರು ನನಗೆ.
ಗಂಟಿದ್ರೆ ನೆಂಟ್ರು, ಇಲ್ಲಾಂದ್ರೆ ಯಾರು ಇಲ್ಲ. ಸ್ನೇಹಿತರೆ ಕೇಳಿಸ್ಕೊಂಡ್ರಲ್ಲ, ಇವ್ರು ಹೇಳೋ ಪ್ರಕಾರ ಮದ್ದೂರಿಂದ ಇಲ್ಲಿ ಕರ್ಕೊಂಡ್ ಬಂದ್ ಬಿಟ್ಟೋದ್ರಂತೆ. ಕರ್ಕೊಂಡ್ ಬಂದವ್ರು ಯಾರು ಅಂತ ಇವ್ರಿಗೆ ಗೊತ್ತಿಲ್ಲ ಅಂತಿದ್ದಾರೆ. ಅದ್ ಹೇಗ್ ಸಾಧ್ಯ? ಸಾಧ್ಯವೇ ಇಲ್ಲ. ಬಟ್ ಏನು ವಿಷಯ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಇಲ್ಲ ಇವರು ಹೇಳೋದಕ್ಕೆ ಬೇಜಾರ್ ಮಾಡ್ಕೊಂತ ಇದಾರೋ ಏನೋ ನನಗೂ ಗೊತ್ತಿಲ್ಲ. ಮದ್ದೂರಿಂದ sondekoppa ಕೆರೆ ಹತ್ರ ತಂದು ಇವ್ರನ್ನ ಕೂರ್ಸ್ಬಿಟ್ಟು ಹೊರಟೋಗ್ಬಿಟ್ಟಿದ್ದಾರೆ. ಸೊ ದಯವಿಟ್ಟು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ ಅವ್ರ ವಾರಸ್ದಾರ್ ಯಾರಿದಾರೋ ಏನೋ ನಂಗೆ ಗೊತ್ತಿಲ್ಲ. ಆಮೇಲೆ ಅವ್ರಿಗೆ ಗಂಡ ಇದಾರಂತೆ, ಅವ್ರು ಎಲ್ಲಿದಾರೋ ನಂಗೆ ಗೊತ್ತಿಲ್ಲ. ಆಮೇಲೆ ಅವ್ರ ಸಂಬಂಧಿಕರು ಇದಾರಂತೆ, ಅವ್ರು ಎಲ್ಲಿದಾರೋ ನಂಗೆ ಗೊತ್ತಿಲ್ಲ. ಈಗಂತೂ ಅವ್ರ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ. ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ. ಒಂದ್ ಮಾತಂತೂ ಸತ್ಯ ಹೇಳ್ತೀನಿ, ಮದ್ದೂರಿಂದ ಇಲ್ಲಿವರೆಗೂ ಕರ್ಕೊಂಬಂದ್ ಬಿಟ್ಟೋಗಿದ್ದಾರೆ ಅಂದ್ರೆ ನನಗ್ ಗೊತ್ತಿರಂಗೆ ಇವ್ರ ಸಂಬಂಧಿಕರೇ ಆಗಿರ್ತಾರೆ. ಯಾಕಂದ್ರೆ ಇವ್ರು ನಮ್ಮ ಹತ್ರ ಸುಳ್ಳು ಹೇಳ್ತಿದಾರೆ ಅಂತ ನಂಗೆ ಅನ್ಸುತ್ತೆ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನನ್ಗೆ ಗೊತ್ತಿಲ್ಲ ಅವಯ್ಯ ಆಟೋದಲ್ಲಿ ನನ್ಗೆ ಗೊತ್ತಿಲ್ಲ.
ಮತ್ ಗೊತ್ತೇ ಇಲ್ಲ ಅಂದ್ಮೇಲೆ ಹೆಂಗಮ್ಮ ಕರ್ಕೊಂಡ್ ಹೋಗ್ತಾರೆ?
ನಾನು ಅಲ್ಲಿಂದ ಹಾಸ್ಪಿಟ್ಲ್ ಕರ್ಕೊ ಹೋಗಿ ಅಂತ ಹೇಳವ್ರೆ.
ನೀವೇ ಹೇಳಿ. ಆಯ್ತು, ಈಗ ಉದಾಹರಣೆ ಕೇಳಿ, ಇಲ್ಲಿಂದ ನಾನೇನ ಇಲ್ಲಿ ಕೇಳಿ, ಆಯ್ತು ತಾಯಿ ಆಯ್ತು ಒಪ್ಕೊಳ್ತೀನಿ, ನಿಮ್ ಮಾತು ಇಲ್ಲ ಅಂತ ಹೇಳಲ್ಲ.
ಇಲ್ಲ, ದೇವ್ರಳೆ, ನಾವು ದೇವ್ರ ಸತ್ಯವಾಗ ನನಗೆ ಗೊತ್ತಿಲ್ಲ ಅಣ್ಣ.
ನಾನು ಇಲ್ಲಿಂದ nelamangala ಕ್ಕೆ ಹೋಗ್ಬೇಕು ಬನ್ನಿ ಅಂದ್ರೆ ಫ್ರೀಯಾಗಿ ಯಾರಾದ್ರೂ ಬರ್ತಾರ?
ಯಾರೋ ದುಡ್ಡು ಕೊಟ್ಟು ಅವ್ರನ್ನ ಕಳ್ಸವ್ರೆ, ನಿಂಗೆ ಕರ್ಕೋಗಿ ಎಲ್ಲಾರ ಬಿಟ್ಬಿಡು ಅಂತ ಹೇಳಿದ್ರು, ಹಾಸ್ಪಿಟ್ಲ್ಗೆ ಅಂತ ಹೇಳಿದ್ರು, ಗೊತ್ತಿಲ್ಲ.
ಹೆಂಗ್ ಏನಕ್ಕೆ ಕೊಡ್ತಾರ ದುಡ್ಡು? ಹ್ಮ್
ನನ್ನ ಹತ್ರ ದುಡ್ಡು ಕೇಳಿಲ್ಲ ಅವನು, ನನ್ನ ಹತ್ರ ದುಡ್ಡು ಕೇಳಿಲ್ಲ.
ಹ್ಮ್
ಆಮೇಲೆ ನಾನು ಯಾತಗಾರ ಹೋಗ್ಬಿಡೋಣಂತ ಆಧಾರ್ ಕಾರ್ಡು 2000 ರೂಪಾಯಿ ಇತ್ತು ಬ್ಯಾಗಲ್ಲಿ, ಆಧಾರ್ ಕಾರ್ಡು, ಆಮೇಲೆ ಇವೇನು ಬಟ್ಟೆಗಳಿದೋ ಎಲ್ಲನೂ ಅವನು ಹೊತ್ಕೊಂಡೋಗ್ಬಿಟ್ಟ. ಮರ್ತು ನನ್ನನ್ ಕೇಳಲಿಲ್ಲ, ಆಟೋದೆಲ್ಲ ಹೊಂಟೋಗ್ಬಿಟ್ಟ, ಎತ್ಕೊಂಡ್ ಹೊಂಟೋಗ್ಬಿಟ್ಟ.
ಮತ್ತೆ ದುಡ್ಡೇ ಕೇಳಿಲ್ಲ ಅಂದ್ರೆ ಆಟೋದಲ್ಲೆಲ್ಲ ಎತ್ಕೊಂಡು ಹೊರಟೋದು.
ಏನು ಪ್ರೂಫ್ ಕೊಟ್ಟಿಲ್ಲ ನನಗೆ ಅಣ್ಣ, ಏನಂದ್ರೆ ಏನು ಪ್ರೂಫ್ ಕೊಟ್ಟಿಲ್ಲ ನನಗೆ. ನಾನು ಎಲ್ಲೋಗಕ್ಕೂ
ಯಾರೋ ಬೇಕು ಅಂತಾನೆ ಮಾಡಿರೋದು.
ಅದೇ ಬೇಕಂತಾನೆ ನಿಮ್ಮ ಆಧಾರ್ ಕಾರ್ಡು ದುಡ್ಡು ಎಲ್ಲ ಎತ್ಕೊಂಡು ಹೊರಟೋದು.
ಆಧಾರ ಕಾರ್ಡ್ ಎಲ್ಲ ಎತ್ಕೊಂಡು ಹೋಗಿದ್ದಾರೆ ಅಂದ್ರೆ.
ಎತ್ಕೊಂಡ್ ಹೊಂಟೋಗ್ಬಿಟ್ಟ ಅಣ್ಣ.
ಸ್ನೇಹಿತರೆ, ಯಾರು ಅಂತ ಗೊತ್ತಿಲ್ಲ ನನಗೆ. ಮದ್ದೂರಿಂದ ಕರ್ಕೊಂಬಂದು sondekoppa ದಲ್ಲಿ ಬಿಟ್ಟು ಹೋಗಿದಾರಂತೆ. ಇವ್ರ ಲಗೇಜು, ಆಧಾರ್ ಕಾರ್ಡು, ಏನೋ 2000 ರೂಪಾಯಿ ದುಡ್ಡಿತ್ತಂತೆ, ಅದು ಕೂಡ ಎತ್ಕೊಂಡು ಹೋಗ್ಬಿಟ್ಟಿದಾರಂತೆ. ಆಮೇಲೆ ಇವ್ರು ವಾರಸ್ದಾರ್ ಇದಾರಾ ಇಲ್ವಾ ಏನು ಸರಿಯಾದ ಮಾಹಿತಿ ಇಲ್ಲ. ಸೊ ದಯವಿಟ್ಟು
ವಾರಿಸ್ತಾರ ಅವ್ರೆ, ಇಲ್ಲ ಅಂತಲ್ಲ. ಹಿಂಗಾದ್ಮೇಲೆ ಎಲ್ಲ ಬಿಟ್ಬಿಟ್ರು ಅಣ್ಣ, ಕೈ ಅಂತೂ ಬಿಟ್ಟು ಬಿಟ್ರು.
ಏನ್ ಹೇಳ್ತೀರಾ? ನಿಮ್ ಸಂಬಂಧಿಕರು ಏನಾರ ಈ ವಿಡಿಯೋ ನೋಡ್ತಾರೆ?
ಯಾರು ಏನ್ ಹೇಳೋಣ ಅಣ್ಣ, ಚೆನ್ನಾಗಿರ್ಲಿ ಅವರು.
ನಿಮ್ಮ ಯಜಮಾನರು ಏನಾರ ವಿಡಿಯೋ ನೋಡಿದ್ರೆ?
ಅವ್ರ ಹತ್ರ ಫೋನ್ ಇಲ್ಲ ಅಣ್ಣ, ಪಾಪ ನೋಡ.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಇವ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಇದ್ರೆ, ಇವ್ರನ್ನೇನಾದರೂ ನೋಡಿದ್ರೆ, ಇವ್ರ ಅಕ್ಕಪಕ್ಕ ಊರಿನವ್ರು ಯಾರಾದರೂ ಇದ್ರೆ ದಯವಿಟ್ಟು ಮಾಹಿತಿ ಕೊಡಿ. ಇವ್ರ ಸಂಬಂಧಿಕರು ಯಾರಾದರೂ ಇದ್ರೆ ಬಂದು ದಯವಿಟ್ಟು ಕರ್ಕೊಂಡೋಗಿ, ಕೊನೆಗಳಿಗೆಲ್ಲಿ ಇದ್ದಾರೆ. ಸೊ ಪ್ಲೀಸ್ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ಥರ ಒಂದು ಮಧ್ಯರಾತ್ರಿಲಿ ಹೆಣ್ಮಗಳನ್ನ ಕರ್ಕೊಂಡು ಬಂದು ಬಿಟ್ಟೋಗೋದಿದೆಯಲ್ಲ, ಭಾಳ ಅಪರಾಧ ಇದು. ಅದು ಎಂಥದೇ ಒಂದು ದುಸ್ಥಿತಿ ಇರಲಿ, ಅವ್ರು ಯಾರು ಕರ್ಕೊಂಡ್ ಬಂದಿದ್ದಾರೋ ಅವರು ಈ ಥರ ಕೆಲಸ ಮಾಡಬಾರ್ದಾಗಿತ್ತು. ಅದು ಯಾರು ಏನಂತ ನಂಗೆ ಗೊತ್ತಿಲ್ಲ. ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.